TV24 Kannada ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಸಾಕಷ್ಟು ರಂಗೇರಿದ್ದು, ಹೈ ವೋಲ್ಟೇಜ್ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದ್ದು, ಪ್ರಚಾರವೂ ಕೂಡ ಬಿರುಸಿನ ಕಾವು ಪಡೆದುಕೊಂಡಿದ್ದು, ಪರಸ್ಪರ ಮಾತಿನ ಏಟು ಎದುರೇಟು ತುಂಬಾನೇ ಜೋರಾಗಿದೆ. ಇದರ ಮುಂದುವರಿದ ಭಾಗವಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪರ ಪ್ರಚಾರದ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿದ್ರು. ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿಯಿಂದ ಬಂದು ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿದ್ದು, ಅವರಿಗೆ ಬೆಳಗಾವಿ ಸಮಗ್ರ ಅಭಿವೃದ್ಧಿ ಬಗ್ಗೆ ಗಂಧಗಾಳಿಯೂ ಗೊತ್ತಿಲ್ಲ. ಆದ್ದರಿಂದ ಲೋಕಲ್ ಬಾಯ್ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನ ಈ ಬಾರಿ ಗೆಲ್ಲಿಸಿಕೊಡಿ ಅಂತ.
ರಂಗೇರಿದೆ. ಇಂತಹ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ಅಂತಕ್ಕಂಥದ್ದು ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ. ವಿಶೇಷವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪರ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಸಾಕಷ್ಟು ಬಿರುಸಿನ ಪ್ರಚಾರ ಆರಂಭಿಸಿದ್ದಾರೆ. ವಿಶೇಷವಾಗಿ ಮೇಡಮ್ ನಮಸ್ತೆ. ಸಾಕಷ್ಟು ಒಂದ್ ರೀತಿ ಹೈ ವೋಲ್ಟೇಜ್ ಕ್ಷೇತ್ರ ಯಾವ ರೀತಿ ನಡೀತಾ ಇದೆ ಮೇಡಮ್?
ತುಂಬಾ ಚೆನ್ನಾಗಿ ನಡೀತಾ ಇದೆ. 8 ಕ್ಷೇತ್ರದಲ್ಲಿ, ಅದರಲ್ಲೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಆಗಿರ್ಬೋದು ಅಥವಾ ಬೆಳಗಾವಿ ಲೋಕಸಭಾ ಕ್ಷೇತ್ರ ಆಗಿರ್ಬೋದು, 2 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು 100ಕ್ಕೆ 100 ಗೆದ್ದು ಬರ್ತಾರೆ ಅನ್ನೋಂಥ ವಿಶ್ವಾಸ.
ಮೇಡಮ್, ಗ್ಯಾರಂಟಿ ಭಾಗ್ಯಗಳು ಏನಾದ್ರು ಸಾಕಷ್ಟು ಸಹಕಾರಿ ಆಗ್ತಾವ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ?
ಖಂಡಿತವಾಗ್ಲು. ಯಾಕಂತಂದ್ರೆ ಏನು ನಾವು ಚುನಾವಣೆ ಪೂರ್ವ ಕೊಟ್ಟಂತ ಗ್ಯಾರಂಟಿಗಳು ಜನರಿಗೆ ಮುಟ್ಟಿದಾವೆ. ಈಗ ನಾವು ಗ್ರೌಂಡ್ ಲೆವೆಲ್ಗೆ ಹೋಗಿ ಪ್ರಚಾರವನ್ನ ಮಾಡುವಂತ ಸಂದರ್ಭದಲ್ಲಿ ಪ್ರತಿಯೊಬ್ರು ತುಂಬಾನೇ ಅಂದ್ರೆ ತುಂಬಾನೇ ಹ್ಯಾಪಿ ಇದ್ದಾರೆ. ಎಲ್ರು ಹೇಳ್ತಾರೆ ನಮಗ್ ಗ್ಯಾರಂಟಿ ಮುಟ್ಟಿದೆ, ನಿಮ್ಮ ಮೇಲೆ ನಮ್ಗೆ ಗ್ಯಾರಂಟಿ ಇದೆ, ನೀವು ಅಭಿವೃದ್ಧಿ ಮಾಡ್ತೀರಿ, ಕೊಟ್ಟ ಮಾತು ನಡ್ಕೊಳ್ತೀವಿ ಅಂತ ಬಹಳಷ್ಟು ಖುಷಿ ಇದ್ದಾರೆ. ಏನ್ರಮ್ಮ ಮುಟ್ಟಿದಾವ ಗ್ಯಾರಂಟಿಗಳು?
ಮೇಡಮ್, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಬಿಜೆಪಿ ಪಕ್ಷದ ಒಂದ್ ರೀತಿ ಮಾಜಿ ಮುಖ್ಯಮಂತ್ರಿಗಳು ಒಂದ್ ರೀತಿ ಒಂದ್ ಕಡೆ ಮೃಣಾಲ್ ಹೆಬ್ಬಾಳ್ಕರ್ ಅವರು ಯಾವ ರೀತಿ ಇದೆ ಮೇಡಮ್? ಒಂದ್ ಕಡೆ ಇವತ್ತು ಯತ್ನಾಳ್ ಅವರು ಒಂದ್ ಮಾತು ಹೇಳಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೆ BS ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು.
ನೋಡಿ, ನಾನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋದಿಲ್ಲ. ಯಡಿಯೂರಪ್ಪ ಸಾಹೇಬರು ನಮ್ಮ ಸಮಾಜದ ದೊಡ್ಡ ನಾಯಕರು, ಅವರ ಆಶೀರ್ವಾದ ನಮ್ಮ ಮೇಲಿದೆ. ಅದೇ ರೀತಿ ಯತ್ನಾಳ್ ಅವರು ನಮ್ಮ ಪಂಚಮಸಾಲಿ ಸಮಾಜದ ದೊಡ್ಡ ಹಿರಿಯ, ನನ್ನ ಸಹೋದರರು. ಅವ್ರು ಏನ್ ಮಾತಾಡ್ತಾರೆ, ಎದಕ್ ಮಾತಾಡ್ತಾರೆ ನನಗಂತೂ ಏನು ಅರ್ಥ ಆಗೋದಿಲ್ಲ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಕ್ಷೇತ್ರದ ಜನರಿಗೆ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ ಬಹಳಷ್ಟು ವಿಶ್ವಾಸ ಬಂದಿದೆ. ಆ ವಿಶ್ವಾಸನೇ ಮುಂದಿನ ದಿನದಲ್ಲಿ ನಮ್ಮ ಚುನಾವಣೆಯಲ್ಲಿ ಗೆಲ್ಲಿಸುವಂತ ಕೆಲಸ ಮಾಡುತ್ತೆ.
ಎಲ್ಲಾ ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಯುವಕನಿಗೆ ಒಂದು ಅವಕಾಶವನ್ನ ಕೊಡಿ. ಯಾಕಂತಂದ್ರೆ ಹೊರಗಿನವ್ರಿಗೆ ಬಂದವ್ರಿಗೆ ಸ್ಥಳೀಯವಾದಂಥ ಸಮಸ್ಯೆ ಬಗ್ಗೆ ಅರಿವಿರೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಎಲ್ಲಾ ಜಾತಿ, ಎಲ್ಲಾ ಸಮುದಾಯ, ಎಲ್ಲ ಭಾಷಿಕರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು. ಇದು ಬೆಳಗಾವಿ ಜಿಲ್ಲೆ ಗಡಿ ಜಿಲ್ಲೆ ಅಂತ ಹೇಳ್ತೀವಿ. ಗಡಿ ಜಿಲ್ಲೆಯ ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ.
ಇಂಥ ಒಂದು ಸಂದರ್ಭದಲ್ಲಿ ಹೊರಗಡೆಯಿಂದ ಬಂದಂಥವ್ರಿಗೆ ಅದು ಅಷ್ಟು ಗೊತ್ತಾಗೋದಿಲ್ಲ, ಅದು ಅಷ್ಟು ಪರಿಣಾಮಕಾರಿ ಆಗೋದಿಲ್ಲ. ಯುವಕ ಇದ್ದಾನೆ, ಬೆಳಗಾವಿ ಜಿಲ್ಲೆಯ ಮಣ್ಣಿನ ಮಗ ಇದ್ದಾನೆ ಮೃಣಾಲ್ ಹೆಬ್ಬಾಳ್ಕರ್. ಅವನಿಗೊಂದು ಅವಕಾಶ ಕೊಡಿ, ಖಂಡಿತವಾಗ್ಲೂ ನಿಮ್ಮ ವಿಶ್ವಾಸವನ್ನು ಗಳಿಸ್ಕೊಂಡು ಕೆಲಸ ಮಾಡ್ತಾನೆ ಅಂತ ನನ್ಗೆ ಹೇಳಿ.
ಇವಿಷ್ಟು ಒಟ್ಟಾಶಕ್ರೆ ಗೊತ್ತಾಯ್ತಲ್ಲ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಭಿಪ್ರಾಯ. ನಮಸ್ಕಾರ, thank you. ಅಷ್ಟು ರಂಗೇರಿದೆ. ಇಂತಹ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ಅಂತಕ್ಕಂಥದ್ದು ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ. ವಿಶೇಷವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪರ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಸಾಕಷ್ಟು ಬಿರುಸಿನ ಪ್ರಚಾರ ಆರಂಭಿಸಿದ್ದಾರೆ. ವಿಶೇಷವಾಗಿ ಮೇಡಮ್ ನಮಸ್ತೆ. ಸಾಕಷ್ಟು ಒಂದ್ ರೀತಿ ಹೈ ವೋಲ್ಟೇಜ್ ಕ್ಷೇತ್ರ ಯಾವ ರೀತಿ ನಡೀತಾ ಇದೆ ಮೇಡಮ್?
ತುಂಬಾ ಚೆನ್ನಾಗಿ ನಡೀತಾ ಇದೆ. 8 ಕ್ಷೇತ್ರದಲ್ಲಿ, ಅದರಲ್ಲೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಆಗಿರ್ಬೋದು ಅಥವಾ ಬೆಳಗಾವಿ ಲೋಕಸಭಾ ಕ್ಷೇತ್ರ ಆಗಿರ್ಬೋದು, 2 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು 100ಕ್ಕೆ 100 ಗೆದ್ದು ಬರ್ತಾರೆ ಅನ್ನೋಂಥ ವಿಶ್ವಾಸ.
ಮೇಡಮ್, ಗ್ಯಾರಂಟಿ ಭಾಗ್ಯಗಳು ಏನಾದ್ರು ಸಾಕಷ್ಟು ಸಹಕಾರಿ ಆಗ್ತಾವ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ?
ಖಂಡಿತವಾಗ್ಲು. ಯಾಕಂತಂದ್ರೆ ಏನು ನಾವು ಚುನಾವಣೆ ಪೂರ್ವ ಕೊಟ್ಟಂತ ಗ್ಯಾರಂಟಿಗಳು ಜನರಿಗೆ ಮುಟ್ಟಿದಾವೆ. ಈಗ ನಾವು ಗ್ರೌಂಡ್ ಲೆವೆಲ್ಗೆ ಹೋಗಿ ಪ್ರಚಾರವನ್ನ ಮಾಡುವಂತ ಸಂದರ್ಭದಲ್ಲಿ ಪ್ರತಿಯೊಬ್ರು ತುಂಬಾನೇ ಅಂದ್ರೆ ತುಂಬಾನೇ ಹ್ಯಾಪಿ ಇದ್ದಾರೆ. ಎಲ್ರು ಹೇಳ್ತಾರೆ ನಮಗ್ ಗ್ಯಾರಂಟಿ ಮುಟ್ಟಿದೆ, ನಿಮ್ಮ ಮೇಲೆ ನಮ್ಗೆ ಗ್ಯಾರಂಟಿ ಇದೆ, ನೀವು ಅಭಿವೃದ್ಧಿ ಮಾಡ್ತೀರಿ, ಕೊಟ್ಟ ಮಾತು ನಡ್ಕೊಳ್ತೀವಿ ಅಂತ ಬಹಳಷ್ಟು ಖುಷಿ ಇದ್ದಾರೆ. ಏನ್ರಮ್ಮ ಮುಟ್ಟಿದಾವ ಗ್ಯಾರಂಟಿಗಳು?
ಮೇಡಮ್, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಬಿಜೆಪಿ ಪಕ್ಷದ ಒಂದ್ ರೀತಿ ಮಾಜಿ ಮುಖ್ಯಮಂತ್ರಿಗಳು ಒಂದ್ ರೀತಿ ಒಂದ್ ಕಡೆ ಮೃಣಾಲ್ ಹೆಬ್ಬಾಳ್ಕರ್ ಅವರು ಯಾವ ರೀತಿ ಇದೆ ಮೇಡಮ್? ಒಂದ್ ಕಡೆ ಇವತ್ತು ಯತ್ನಾಳ್ ಅವರು ಒಂದ್ ಮಾತು ಹೇಳಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೆ BS ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು.
ನೋಡಿ, ನಾನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋದಿಲ್ಲ. ಯಡಿಯೂರಪ್ಪ ಸಾಹೇಬರು ನಮ್ಮ ಸಮಾಜದ ದೊಡ್ಡ ನಾಯಕರು, ಅವರ ಆಶೀರ್ವಾದ ನಮ್ಮ ಮೇಲಿದೆ. ಅದೇ ರೀತಿ ಯತ್ನಾಳ್ ಅವರು ನಮ್ಮ ಪಂಚಮಸಾಲಿ ಸಮಾಜದ ದೊಡ್ಡ ಹಿರಿಯ, ನನ್ನ ಸಹೋದರರು. ಅವ್ರು ಏನ್ ಮಾತಾಡ್ತಾರೆ, ಎದಕ್ ಮಾತಾಡ್ತಾರೆ ನನಗಂತೂ ಏನು ಅರ್ಥ ಆಗೋದಿಲ್ಲ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಕ್ಷೇತ್ರದ ಜನರಿಗೆ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ ಬಹಳಷ್ಟು ವಿಶ್ವಾಸ ಬಂದಿದೆ. ಆ ವಿಶ್ವಾಸನೇ ಮುಂದಿನ ದಿನದಲ್ಲಿ ನಮ್ಮ ಚುನಾವಣೆಯಲ್ಲಿ ಗೆಲ್ಲಿಸುವಂತ ಕೆಲಸ ಮಾಡುತ್ತೆ.
ಎಲ್ಲಾ ಕಾರ್ಯಕರ್ತರಿಗೆ ಏನ್ ಹೇಳಿ ಬಯಸ್ತೀರಾ ಮೇಡಮ್?
ಯುವಕನಿಗೆ ಒಂದು ಅವಕಾಶವನ್ನ ಕೊಡಿ. ಯಾಕಂತಂದ್ರೆ ಹೊರಗಿನವ್ರಿಗೆ ಬಂದವ್ರಿಗೆ ಸ್ಥಳೀಯವಾದಂಥ ಸಮಸ್ಯೆ ಬಗ್ಗೆ ಅರಿವಿರೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಎಲ್ಲಾ ಜಾತಿ, ಎಲ್ಲಾ ಸಮುದಾಯ, ಎಲ್ಲ ಭಾಷಿಕರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು. ಇದು ಬೆಳಗಾವಿ ಜಿಲ್ಲೆ ಗಡಿ ಜಿಲ್ಲೆ ಅಂತ ಹೇಳ್ತೀವಿ. ಗಡಿ ಜಿಲ್ಲೆಯ ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ. ಇಂಥ ಒಂದು ಸಂದರ್ಭದಲ್ಲಿ ಹೊರಗಡೆಯಿಂದ ಬಂದಂಥವ್ರಿಗೆ ಅದು ಅಷ್ಟು ಗೊತ್ತಾಗೋದಿಲ್ಲ, ಅದು ಅಷ್ಟು ಪರಿಣಾಮಕಾರಿ ಆಗೋದಿಲ್ಲ. ಯುವಕ ಇದ್ದಾನೆ, ಬೆಳಗಾವಿ ಜಿಲ್ಲೆಯ ಮಣ್ಣಿನ ಮಗ ಇದ್ದಾನೆ ಮೃಣಾಲ್ ಹೆಬ್ಬಾಳ್ಕರ್. ಅವನಿಗೊಂದು ಅವಕಾಶ ಕೊಡಿ, ಖಂಡಿತವಾಗ್ಲೂ ನಿಮ್ಮ ವಿಶ್ವಾಸವನ್ನು ಗಳಿಸ್ಕೊಂಡು ಕೆಲಸ ಮಾಡ್ತಾನೆ ಅಂತ ನನ್ಗೆ ಹೇಳಿ.
ಇವಿಷ್ಟು ಒಟ್ಟಾಶಕ್ರೆ ಗೊತ್ತಾಯ್ತಲ್ಲ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಭಿಪ್ರಾಯ. ನಮಸ್ಕಾರ, thank you.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.